ತಂದೆ ವಾಯುದೇವನೇ, ಸಕಲ ಜೀವಿ ರಾಶಿಗಳನ್ನು ರಕ್ಷಣೆ ಮಾಡೋ ಹೊಣೆ ನಿನ್ನದಲ್ವಾ? ಅದಲ್ಲದೆ ತಮ್ಮಂದಿರಿಗೋಸ್ಕರ ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ದುಡಿಯುತ್ತಿರುವ ನನ್ನ ಪತಿ ಹೊಣೆ ಕೂಡ ನಿನ್ನದಾಗಿದೆ ತಂದೆ. ಕೆಲಸಕ್ಕಂತ ಹೋಗಿರೋ ನನ್ನ ಮೈದುನರಿಗೆ ಆದಷ್ಟು ಬೇಗ ಒಂದು ಒಳ್ಳೆಯ ನೌಕರಿ ಸಿಗುವಂತೆ ಕರುಣಿಸಿ ಕಾಪಾಡಿ ಆಶೀರ್ವಾದ ಮಾಡುವಂತ ನಿನ್ನಲ್ಲಿ ಬೇಡಿಕೊಳ್ಳುವೆ ತಂದೆ, ಬೇಡಿಕೊಳ್ಳುವೆ.
ಇದೇನು ಕಮಲ, ಹಿಂದೂ ಪೂಜೆ?
ಬನ್ನಿ ಸ್ವಾಮಿ, ಇಂದು ಕಾರ್ತಿಕ ಮಾಸದ ಕೊನೆ ಶನಿವಾರ ಅಲ್ಲವೇ?
ಎಷ್ಟೊಂದು ಭಕ್ತಿ ಆವರಿಸಿದೆ ಕಮಲ ನಿನಗೆ ಈ ತಾಯಿಯಲ್ಲಿ.
ಹೌದು ಸ್ವಾಮಿ, ನಾವು ಮಾಡುತ್ತಿರುವ ಪ್ರಾರ್ಥನೆ ಆ ದೇವ ಮಂದಿರದಲ್ಲಿ ಹೊಯ್ದಾಡೋ ಬಿಂದುವಾದಾಗಲೇ ಈ ನಮ್ಮ ಬಂಧುತ್ವಕ್ಕೆಲ್ಲ ಅವನು ಕೇಂದ್ರ ಬಿಂದುವಾಗುತ್ತಾನೆ.
ಎಂತಹ ದಿಟ್ಟ ಮಾತನಾಡಿದೆ ಕಮಲ, ನನ್ನೆದೆ ಸಡಿಲಾಗುವಂತೆ. ನಮ್ಮ ಕುಲದೇವತೆಯಾದ ತಾಯಿ ಲಕ್ಷ್ಮೀ ದೇವಿಯೇ ನಮ್ಮನ್ನು ಕೈ ಹಿಡಿದು ನಡೆಸುತ್ತಿರುವಾಗ ನಮಗಿನ್ಯಾವ ಬಾಳಿನ ಚಿಂತೆ ಇಲ್ಲ. ಈಗ ಹೋದ ನನ್ನ ತಮ್ಮದನೊಂದು ನೌಕರಿ ಆದರೆ ನಾವೇ ಭಾಗ್ಯಶಾಲಿಗಳಲ್ಲವೇ?
ಅದರದೇ ನಿಮ್ಮ ಕೈ ಹಿಡಿದ ನಾನು ಕೂಡ ಭಾಗ್ಯಶಾಲಿ ಸ್ವಾಮಿ.
ಬಾಳಿಗೆಲ್ಲ ಬೆದರದೆ ಕಷ್ಟಕ್ಕೆ ಹೆಗಲು ಕೊಟ್ಟು ದಿನಾಲು ಹೀಗೆ ನಗು ನಗುತ್ತಾ ಇರುವಂತೆ ಹಾಡೊಂದು ಪ್ರೇಮ ಗೀತೆಯನ್ನು.
ಏನ್ರಿ ಇದು, ಈಗಲೂ ಕೂಡ ಹಾಡಿನ ಚಿಂತೆನಾ ನಿಮಗೆ?
ಆನಂದ ಭಾಸ್ಕರ ಉದಯಿಸಿ ಬಂದಾಗ ನನಗೆ ಹೀಗೇನೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ಎಂದು ಹೀಗೆ ನಾವು ಸಿರಿ ಹಾಡುವಾಗ ಆಹಾ ಆಹಾ. ಆಡುವ ನುಡಿಯೋ ಜೇನಿನ ಸಿಹಿಯೋ ನಡೆಯುವ ಹಾಗೆ ಹೂವಿನ ಹಾಗೆಯೋ. ಮನದಲ್ಲಿ ಗೆಲ್ಲು ಅಲುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ಆ ಆ ಆ. ನಿಲ್ಲಂತ ಶ್ರೀಮತಿ ಕೈ ಹಿಡಿದಾಗ, ನಿಲ್ಲಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾಲ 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 ಲಾ.
ಅಣ್ಣ, ಅತ್ತಿಗೆ. ಹೌದಣ್ಣ, ತಮ್ಮನಂತೂ ನನಗೂ ಕೂಡ ನಾಳೆ ಇಂಟರ್ವ್ಯೂ ಇದೆ, ನನಗೂ ಆಶೀರ್ವಾದ ಮಾಡಿ.
ನೀನು ಹೋಗುವ ಕೆಲಸ ಯಶಸ್ವಿಯಾಗಲೆಂದು ಹೇಳಪ್ಪ. ಖರ್ಚಿಗೆ ಹಣ
ಬೇಡ ಅಣ್ಣ, ಪ್ರತಿ ಒಂದಲ್ಲೂ ಬೃತ್ತಿ ಬರ್ತಿದ್ದ ನನಗೆ ನನ್ನ ಎಲ್ಲ ಡಿಗ್ರಿ ಮುಗಿದಿದೆ. ಫಸ್ಟ್ ಕ್ಲಾಸ್ನಲ್ಲಿ ಹೈಟ್ ವೇಸ್ಟ್ ಚೆಸ್ಟ್ ಇರುವಾಗ ಏನೂ ಕೇಳುವಂತಿಲ್ಲಣ್ಣ.
ಹೌದಪ್ಪ, ಆದ್ರೆ ಖರ್ಚಿಗಾದ್ರೂ ಹಣ ಬೇಕೇ ಬೇಕಲ್ಲ.
ಬೇಡ ಅತ್ತಿಗೆ, ದಿನಾಲು ದುಡಿದ ತ್ರಾಸು ಕೊಡಬಾರ್ದು ಅಂತ ಹಿಂದೆ ಒಂದು ವಾರ ಕೂಲಿ ಕೆಲಸ ಮಾಡಿ ಹಣ ಸಂಪಾದನೆ ಮಾಡಿದ್ದೇನೆ ಅತ್ತಿಗೆ.
ತಮ್ಮ, ನಾನಿನ್ನು ಜೀವಂತಿರುವಾಗ ಈ ಕೆಲಸವನ್ನು ಏಕೆ ಮಾಡಿದ ಸಹೋದರ?
ಕೈ ಕಾಲೊಳಗೆ ಶಕ್ತಿ ಇರುವಾಗಲೂ ಕೂಡ ನಿನ್ನನ್ನು ದುಡಿಸೋದಂದ್ರೆ ಹೇಗಣ್ಣ? ನೀವೆಲ್ಲ ನನಗೆ ದೇವರೇ ಇದ್ದಾಗೆ, ಪದೇ ಪದೇ ನಿಮಗೆ ನೋವಾಗಬಾರದು ಅನ್ನೋದೇ ನನ್ನ ಆಸೆ.
ಸಹೋದರ,
ಯಾಕನ್ನ ನಿನ್ನ ಕಣ್ಣಲ್ಲಿ ನೀರು?
ಓ ಸಂತೋಷದ ಕಣ್ಣೀರಪ್ಪ, ಏನೆಂದು ಉತ್ತರಿಸಲಿ ಈ ನಿನ್ನ ಮಾತಿಗೆ? ಹೋಗಪ್ಪ ಹೋಗು, ನೀನು ಹೋಗುವ ಕೆಲಸ ಈ ತಾಯಿ ದಯೆಯಿಂದ ಯಶಸ್ವಿಯಾಗಿ ನೀನೊಬ್ಬ ದೊಡ್ಡ ಅಧಿಕಾರಿಯಾಗಿ ಬಾ.
ಅಣ್ಣ, ಏನಿದು ನಿಮ್ಮೆಲ್ಲರ ನಾಟಕ?
ಓ, ಈಗ ಬಂದೇನಪ್ಪ ಅಶೋಕ. ಏನಾಯ್ತು ನೀನು ಹೋದ ಕೆಲಸ?
ಬೆಂಕಿ ಹಾಕೋ ನಿನ್ನ ಕೆಲಸಕ್ಕೆ. ಮನೆಯಲ್ಲಿ ಎಲ್ಲರೂ ಈ ರೀತಿ ಕಣ್ಣು ಮುಚ್ಚಲಿ ಆಟ ಆಡ್ತಾರಂತ ನನಗೆ ತಿಳಿದಿರಲಿಲ್ಲ.
ಏನಾಯ್ತು ಸಹೋದರ, ಬಿಡಿಸಿ ಹೇಳೋದ ನಾನು.
ನನ್ನ ಕತೆ ಮುಗಿದ ಮೇಲೆ ಹೇಳುವುದೇನಿದೆ? ಮನೆಯಲ್ಲಿ ಇಂಥ ಕಳ್ಳ ಕದಿಮರವನ್ನು ಇಟ್ಟುಕೊಂಡು ನನ್ನ ಬಾಳಿಗೆನೆ ಬೆಂಕಿ ಹಚ್ಚಿ ಬಿಟ್ರಲ್ಲೋ.
ತಮ್ಮ, ಯಾರಿಗಪ್ಪ ನೀನು ಆಡುತ್ತಿರುವ ಈ ಮಾತು?
ಏ, ಬೇರೆ ಯಾರು ಅಲ್ಲಲೇ ನಿನಗೆ ಬಡವ.
ಅಶೋಕ, ಪ್ರತಿದಿನಾಲು ತುಂಬ ಹೃದಯದಿಂದ ಕರೆದ ನೀನು ಈ ಮಾತು ನೇರವಾಗಿ ನನಗೇ ಯಾಕಪ್ಪ? ನಾನೇನಂತ ತಪ್ಪು ಮಾಡ್ರಿ?
ಇನ್ನೂ ಏನು ಮಾಡಬೇಕಂತ ಮಾಡಿರುವೆಯೋ? ಈ ಅಶೋಕನೊಬ್ಬ ಅಧಿಕಾರಿಯಾಗಿ ಬರುತ್ತಾನೆಂದು ತಿಳಿದು ಮನೆಯಲ್ಲಿ ಖರ್ಚಿಗಿಟ್ಟ ಹಣವನ್ನು ಕದ್ದು ನನ್ನ ಬಾಳಿಗೆ ಮಣ್ಣೆರೆದು ಬಿಟ್ಟಲ್ಲ. ಎಂಥ ನಾಲಾಯಕ ನೀನು!
ಅಶೋಕ, ನಿನ್ನ ಚಾರಿತ್ರ್ಯ ಮೇಲೆ ಚಿತ್ರ ಬದಲಾಯಿಸುವಂತ ನಾಲಾಯಕನೆಂದು ಭಾವಿಸಿದೆಯಾ ನನ್ನನ್ನು? ಅಣ್ಣ,
ತಮ್ಮ ಹೇಳುತ್ತಿರುವ ಮಾತು ಸತ್ಯವೇನೋ ಶೇಖರ?
ಅಣ್ಣ, ಸತ್ಯ ಅಸತ್ಯತೆಯನ್ನೇ ತೂಗಿ ನೋಡುವ ಪರಮಾತ್ಮಂತೆ ನೀವೇ ಬೆಳೆಸಿ ನನ್ನ ದೊಡ್ಡವರನ್ನಾಗಿ. ನಾನಾವದಂತ ನುಡಿಯಲ್ಲಣ್ಣ, ನನ್ನ ತಮ್ಮನೊಬ್ಬ ದೊಡ್ಡ ಅಧಿಕಾರಿ ಆಗಬೇಕೆಂದು ಹಗಲಿರುವ ಕನಸು ಕಾಣುತ್ತಿರುವ ನಾನು ಅವನ ಬಾಳಿಗೆ ಮುಳ್ಳೆರ್ಚುವೆನನ್ನ, ನಾನು ಬಾಳಿಗೆ ಮುಳ್ಳೆರ್ಚುವೆನು.
ಬಾಯಿ ಮುಚ್ಚು ನೀಚ. ಏನೂ ಅರಿಯದ ಅಣ್ಣ ಅತ್ತಿಗೆಯರನ್ನು ಒಂದು ಮಾಡಿಕೊಂಡು ಕಂದನಂತೆ ವರ್ತಿಸುವ ನಿನ್ನ ಮಾತು ನನಗೆ ಬೇಕಾಗಿಲ್ಲ. ಆ ಹಣ ಕದ್ದಿಲ್ಲವೆಂದು ಪ್ರಮಾಣ ಮಾಡಿ ಬೆಚ್ಚು ತೋರಿಸುವ ನಿನ್ನ ಸೂಟ್ಕೇಸನ್ನು. ಆಮೇಲೆ ತಿಳಿಯುತ್ತದೆ ನಿನ್ನ ಕಣ್ಣೀರಿನ ನಾಟಕ.
ಅಣ್ಣ, ದೇವರಾಣೆಗೂ ನಾ ಕೆಲಸ ಮಾಡಿಲ್ಲಪ್ಪ, ನೀನೇ ನೋಡಿಕೋ.
ಹೌದಾ? ಸರಿ ಹಾಗಾದರೆ ಅಣ್ಣ, ನೋಡಿಕೋ ಇವು ಕದ್ದ ಹಣವನ್ನು.
ಏನೋ ಕಪಟ, ಏನೋ ಕಪಟ, ಕದ್ದ ಕಳ್ಳ ನೀನಾಗಿ ಮಳ್ಳನಂತೆ ವರ್ಷಿಸಿ ಹಾಳು ಮಾಡಿದೆಯಾ ಈ ಅಶೋಕನ ಜೀವನವನ್ನು? ನಿಮ್ಮ ಸಲುವಾಗಿ ದುಡಿದು ಸಣ್ಣಾದ ಈ ನನ್ನ ಹೊರಕ್ಕೆ ಎಷ್ಟೊಂದು ಬೆಂಕಿ ಹಾಕಿದ್ವೋ ನೀಚ. ಹೇಳು ಈ ಕೆಲಸವನ್ನು ಏಕ ಮಾಡಿ.
ಹೊಡಿ ಅಣ್ಣ ಹೊಡಿ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡಿ. ಆದರೆ ನನಗೆ ಸಂತೋಷವಿದೆ. ಆದರೆ ಈ ಕಳ್ಳತನ ಕೆಲಸ ನಾ ಮಾಡಿಲ್ಲಪ್ಪ, ನಿನ್ನ ಪಾದದ
ಮುಟ್ಟದಿರಿ ನನ್ನ ಬಡತನದಲ್ಲಿದ್ದರು ಕೆಸರಿನಲ್ಲಿ ಅರಳಿದ ಕಮಲದಂತೆ ಶೋಭಿಸಲು ನಿಮ್ಮ ಬಾಳೆಂದು ಸುತ್ತ ಮುಳ್ಳಿನ ಬೇಲಿಯಾಗಿ ನಿಮ್ಮ ಹೆತ್ತ ತಂದೆಯಾಗಿ ಜೋಪಾನ ಮಾಡಿದ ನನ್ನ ಹೃದಯಕ್ಕೆ ಬೆಂಕಿ ಹಾಕಿದಲ್ವೋ ನೀಚ.
ಅಣ್ಣ ನುಡಿ, ಅಣ್ಣ ನುಡಿ, ನಿನ್ನ
ಇನ್ನೊಮ್ಮೆ ನಡೆದರು ಅಣ್ಣ ಎಂದು ಶಿವನ ಪೂಜೆಗೆಂದು ಅರ್ಪಿಸುವ ಮೂರೆಲೆ ದಳದಂತೆ ಹೊಂದಿಕೊಂಡರು ಈ ನಮ್ಮ ಬಂಧುರದಲ್ಲಿ ಬಾಂಧವ್ಯವನ್ನು ಕಿತ್ತು ಬಿಸಾಕಿದ ನೀಚ ನೀನು. ಏ ನಿನ್ನ ಮುಖವಂತೂ ಹೇಗೆ ನೋಡಲಿ ನಾನು?
ನುಡಿ ಅಣ್ಣ ನುಡಿ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ನುಡಿ. ನನಗೆ ಸಂತೋಷ ಇಲ್ಲ. ಚಿಕ್ಕಲಿನ ಅಕ್ಕಾರ್ಯವಾಗಿ ಬೆಳೆಸಿದ ನೀನು ನಿನ್ನ ಕೈಯಾರು ಒಂದು ತೊಟ್ಟು ವಿಷ ಕೊಟ್ಟು ಬಿಡಪ್ಪ, ಸಂತೋಷದಿಂದ ಸತ್ತು ಹೋಗುವೆ. ಯಾಕಣ್ಣ ನನ್ನ ಮಾತನ್ನೆರೆಯದೆ ಮೂಕನಾಗಿ ಬಿಟ್ಟೆಯ? ಅತ್ತಿಗೆ ಅಮ್ಮ, ನಿನಗಾದರೂ ಕರುಣೆ ಬಾರದ ಮಾಯಿ ನನ್ನ ಸ್ಥಿತಿಯನ್ನು ನೋಡಿ. ಮೈದನರ ಮಾತೆ ಮಾಣಿಕ್ಯ ಎಳೆಯಿಂದ ಮುದ್ದಿಸಿದ ನೀನು, ನಿನಗೂ ವಿಶ್ವಾಸಿಲ್ಲ ಮಾಯಿ ನನ್ನ ಮೇಲೆ. ನನ್ನ ಮೈದನೊಬ್ಬ ಈ ಕಳ್ಳತನದ ಕೆಲಸ ಮಾಡಿ ಅಶೋಕನ ಬಾಳ ಹಾಳು ಮಾಡದೆಂದು ನೀನು ನಂಬೋದಾದರೆ ನೀನಾದರೂ ಕೊಂದು ಬಿಡ ಮಾಯಿ ಪಾಪಿಯನ್ನು.
ಮೈದುನ, ನಾನೆಂತೂ ಬಿಡಿಸಿ ಹೇಳಬೇಕಪ್ಪ ಈ ಒಗಟನ್ನು.
ಅದೆಲ್ಲ ಬೇಡ ಅತ್ತಿಗೆ. ಈ ಮನೆಯಲ್ಲಿ ನಾನಿರಬೇಕು ಒಂದು, ಇಲ್ಲ ಇವನಿರಬೇಕು ಒಂದು. ಇದನ್ನು ನೀವು ನಿರ್ಧಾರ ಮಾಡದಿದ್ದರೆ ನಾನೇ ಈ ಮನೆಯಿಂದ ಹೊರಗೆ ಹೋಗುತ್ತೇನೆ.
ಬೇಡಪ್ಪ, ದಯವಿಟ್ಟು ಅಂತ ಕೆಲಸ ಮಾತ್ರ ಮಾಡಬೇಡ. ಏನೋ ಅಣ್ಣ ತಪ್ಪು ಮಾಡಿದಾನೆ ಅಂತ ಇದೊಂದ್ಸಲ ಸಹಿಸಿಕೊಂಡು ಹೇಗಾದ್ರೂ ಮಾಡಿ ಸಮಾಧಾನ ಮಾಡಿಕೊಳ್ಳಪ್ಪ.
ಅತ್ತಿಗೆ, ಈ ಕಣ್ಣು ಮುಚ್ಚಾಲೆ ಆಟ ನನಗೆ ಬೇಡ. ಇವನು ಮಹಾ ಕಟ್ಟುಕೊಂಡಿದ್ದಾನೆ. ಅವನಂತೆ ವರ್ತಿಸಿ ನೀವು ನನ್ನ ಬಾಳಿಗೆ ಕೊಳ್ಳಿ ಇಟ್ಟಿರಲ್ಲ, ಅವನಿಗಿಂತ ಮಹಾ ಕಟುಕರು ನೀವು.
ಅತ್ತಿಗೆ, ನನಗಾಗಿ ಬಂದ ಆಪತ್ತಿಗೆ ವಿಪರೀತ ನುಡಿಸಿಕೊಳ್ಳಬೇಡ, ವಿಪರೀತ ನುಡಿಸಿಕೊಳ್ಳಬೇಡ. ತಪ್ಪು ಮಾಡದೇ ಇದ್ದ ನನಗೆ ತಪ್ಪು ಮಾಡಿದ ಪಾಪಿಗೆ ಶಿಕ್ಷೆ ಆಗಲೇಬೇಕು. ತಮ್ಮ ದಿಟ್ಟವಾಗಿ ಉತ್ತರಿಸಿದ್ದ ನೀವು ಬೆಳೆಸಿ ಬೆಳೆಸಿದ ಅನ್ನ ಇನ್ನಿಗೆ ಋಣ ಮುಗೀತಮ್ಮ, ಮುಗೀತು.
ಬೇಡಪ್ಪ, ಹಾಗೆಲ್ಲ ಮಾತನಾಡಿ ಈ ರೀತಿ ದುಃಖ ಪಡಬೇಡ. ಏನೋ ತಿಳಿಯದೆ ತಮ್ಮ ಮಾತನಾಡಿದ್ರೆ ಏನಾಯ್ತು? ಅದಕ್ಕೆಲ್ಲ ನಾವಿದ್ದೇವೆ.
ಅತ್ತಿಗೆ, ಇವನು ಯಾರೆಂದು ತಿಳಿದಿರುವೆ? ಇವನು ನಮ್ಮ ಅಣ್ಣನಲ್ಲ. ಕಂಡ ಕಂಡ ಮಿಂಡರಿಗೆ ತನ್ನ ದೇಹವನ್ನು ಕೊಟ್ಟು ಹೆತ್ತಿರುವ ಹಾದರದ ಕೂಸಿವನು.
ಅಶೋಕ, ನಿಂದೀಗಿಂದೀಗಲೇ ನಿನ್ನ ಕಡೆದು ರಕ್ತ ಕುಡಿ ಬಿಡುತ್ತಿದ್ದೆ. ಆದರೆ ನಿನ್ನ ಮೇಲೆ ಯಾವತ್ತೂ ಕೈ ಮಾಡೋದಿಲ್ಲಂತ ಅಣ್ಣ ಅತ್ತರಿಗೆ ಮಾತು ಕೊಟ್ಟಿದ್ದೀನಿ. ಇರದಿದ್ದರೆ ಇಷ್ಟೊತ್ತಿಗೆ ನಿನ್ನ ಮಂಡು ದೇಹನ ಸೀಳಿ ನಿನ್ನ ರಕ್ತ ಕುಡಿದು ಬಿಡುತ್ತಿದ್ದೆ. ಹೇಳು, ನಾನು ಯಾರ ಮಗನಂತ?
ಏ, ನಿನ್ನನ್ನ ಬೆಳೆಸಿದವನನ್ನ ಕೇಳು, ಅವನೇ ಹೇಳುತ್ತಾನೆ.
ಹೌದೇ ನನ್ನ? ಯಾಕೆ ಇಬ್ಬರು ಮೌನವಾಗಿ ಬಿಟ್ಟರಿ? ಅಣ್ಣ ಅತ್ತಿಗೆ, ನಾನೊಬ್ಬ ಆದರ ಮಗನೆಂದು ನಿಮ್ಮ ಆತ್ಮಸಾಕ್ಷಿ ಒಪ್ಪುದಾದರೆ ನಾನೊಂದು ಕ್ಷಣ ಮನೆಯಲ್ಲಿ ನಿಲ್ಲಲಾರೆ. ಹೇಳನ್ನ ಹೇಳು ಈ ಶೇಖರ.
ಶೇಖರ,
ಏಕನ್ನ ನಿನ್ನ ಬಾಯಿಂದ ಮಾತು ಹೊರಹೊಮ್ಮಲದೆ ಸುತ್ತೇಳು ಸಮುದ್ರವನ್ನು ಸುತ್ತಿ ಹಾಕಿ ತಂದ ಎತ್ತಿ ತಂದ ಕಾರ್ತಿವೀರದ ಪರಶುರಾಮನೇ ಶಕ್ತಿ ಎಂಬ ನೀನು ಹರಿಸಿದ ನೀನು ನಿನ್ನ ಬಾಯಿಂದ ಮಾತು ಹೊರಹೊಮ್ಮಲದೆ. ಈಗ ನಿಮ್ಮ ಮಾತನ್ನು ಹೇಳದೇ ಹೋದರೆ ಅಣ್ಣ, ಹಾಲು ಕೊಡಿಸಿದ ಈ ದೇಹಕ್ಕೆ ಒಂದು ತೊಟ್ಟು ವಿಷ ಕೊಟ್ಟು ಬಿಡಣ್ಣ. ಸಂತೋಷದಿಂದ ಸತ್ತು.
ಶೇಖರ, ಚಂದ್ರ ಪ್ರಕಾಶದಂತೆ ಹೊಳೆಯುತ್ತಿರುವ ಈ ನಿನ್ನ ತೇಜಸ್ಸನ್ನು ನೋಡಿ ಚಂದ್ರಶೇಖರ ಅಂತ ನಾಮಾಂಕಿತ ಮಾಡಿದ ಈ ನನ್ನ ಬಾಯಿಂದ ಅದನ್ನು ಹೇಳಿದರೆ ನಾನು ಬದುಕಿ ಉಳಿಯೋದಿಲ್ಲ ಶೇಖರ, ನಾನು ಬದುಕಿ ಉಳಿಯೋದಿಲ್ಲ.
ಅಂದ್ರೆ ತಮ್ಮನ ಮಾತಿನಲ್ಲಿ ಸಂಶಯ ಇಲ್ಲವೇ?
ಏ ಶೇಖ, ಮುಕ್ತ ಸ್ವಭಾವದ ಅಣ್ಣನ್ನು ಗದ್ದರಿಸಿ ಕೇಳಿದರೆ ಮಗನೇ ನಿನ್ನನ್ನು ಒತ್ತು ಹೊರ ಹಾಕಬೇಕಾಗುತ್ತದೆ. ಮರ್ಯಾದೆಯಿಂದ ದಾಟು ನನ್ನ ಮನೆಯಿಂದ.
ಹೋಗ್ತೀನಪ್ಪ, ಹೋಗ್ತೀನಿ. ಅಪವಾದ ಹೊತ್ತುಕೊಂಡು ಹೋಗುವ ಮುನ್ನ ಅಣ್ಣನಿಗೆ ಒಂದು ಕೊನೆಯ ಮಾತನ್ನು ಹೇಳ್ತೀನಿ. ಅಣ್ಣ ಅತ್ತಿಗೆ, ಕುರಿ ಕಾಯುವ ಕುರುಬನೊಬ್ಬ ತಾನು ಸಾಕಿದ ಕುರಿಯನ್ನೇ ಬಲಿ ಕೊಟ್ಟಂತೆ ಇಂದು ನನ್ನನ್ನು ಬಲಿ ಕೊಡಬೇಕಾದ್ರೆ ಅಣ್ಣ, ನಾನು ಸೂಳೆಯ ಮಗನೇ, ನನ್ನ ಸೂಳೆಯ ಮಗನೇನು.
ನಿಮ್ಮ ಪವಿತ್ರವಾದ ಕೈಯಾರ ಉಂಡು ಅಮೃತ ಸೆರೆಯಾಗಿ ಕನಸಿನ ಆಕಾಶ ಗೋಪುರಂತೆ ಹೊರಗೋಗುವ ನನ್ನ ಬಾಳನ್ನು ಕಂಡು ಕೇಕೆ ಹಾಕುವ ನೀ ನಗುವ ಸಮಾಜದಲ್ಲಿ ಮುಂದೆ ಎಂದಾದರೂ ಎತ್ತಿಕೊಳ್ಳಣ್ಣ ಈ ಅನಾಥ ಮಗು. ತಮ್ಮ ಆಟ ಪಾಠ ಓದಿಕೆಯಲ್ಲಿ ನನ್ನೊಂದಿಗೆ ಸಹಭಾಗಿಯಾದೆ ನೀನು. ಇಂದು ಈ ಬಾಂಧವ್ಯವನ್ನು ಅರ್ಚಿಕೊಳ್ಳುವ ನೀನು ಇನ್ನು ಮುಂದಾದರೂ ಅಣ್ಣನಕ್ಕೊಂಡು ಹೊಂದಾಣಿಕೊಂಡು ಹೋಗಿ ಈ ಮನೆ ಕೀರ್ತಿ ತಾರ, ಕಳಂಕ ತರಬೇಡ. ಇದೇ ಈಶ್ವರ.
ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕೊಲ್ಲೀರು ತಂದರು. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕೊಲ್ಲೀರ ತಂದರು. ಲೊಲ್ಲಂತರಲ್ಗವ ಅವರೇನು ಬಲ್ಲರು, ಲೊಲ್ಲನ್ನು ಹೆತ್ತವರು ಮಹಾಪುಣ್ಯವಂತರು. ಆ ಕಳ್ಳನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ನಿವಾದಿಯಾದೆ. ಆ ಕಳ್ಳನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರ ಆ ಕಳ್ಳನಂತೆ.
ಅಣ್ಣ, ಅತ್ತಿಗೆ ಏಕೆ ಅಳುತ್ತಾ ನಿಂತಿರುವಿರಿ? ನಾನಿಲ್ಲವೇ ನಿಮ್ಮನ್ನು ನೋಡಿಕೊಳ್ಳೋಕೆ?
ಅಶೋಕ,
ನನ್ನ ಮೇಲೆ ಸಿಟ್ಟು ಮಾಡಿದರೆ ಮುಂದೇನೂ ಆಗಲಾರದು. ಯಾಕೆ ಯೋಚನೆ ಮಾಡ್ತಾ ಇದ್ದೀರಿ? ಹೊರಗಿನಿಂದ ಬಂದವನ ಕಾಲ ಹೊರಗೆ ಹೋಗುತ್ತದೆ. ನಾನಿಲ್ಲವೇ ನಿಮ್ಮ ರಕ್ಷಣೆಗೆ? ಹೇಗೋ ಮುಂದಿನ ವಾರ ನಾನು ಪೇಸೆಯಾಗೋದು ಗ್ಯಾರಂಟಿ.
ಕಮಲ, ಇವನು ಹೇಳ್ತಿರೋ ಮಾತನ್ನು ಕೇಳಿಸಿಕೊಂಡಾದರೂ ನಾವೇನು ಮಾಡುವುದಿದೆ? ಆಕಾಶದಲ್ಲಿ ಹಾರಾಡುವ ಹಕ್ಕಿಯನ್ನು ನೋಡಿ ಅದರಂತೆ ನಾವು ಹಾರಾಡಬೇಕಂದರೆ ರೆಕ್ಕೆ ಇಲ್ಲದ ನಮ್ಮ ಪಕ್ಕೆಲುಬು ಮುರಿದಾವು. ಬಾ ಕಮಲ, ಹೋಗೋಣ.
ಓಹೋ, ನನ್ನ ಮೇಲೆ ನಿಮಗೆ ಸಂಶಯನಾ? ಕಾಲ ಬಂದ ಹಾಗೆ ತಿಳಿಯುತ್ತದೆ.